ನಮ್ಮೂರಿಗೆ ಹೊಸ ತೇರನ್ನು ತಂದ್ವಿ. ಏ ನಮ್ಮ ಡಿಂಗರ್ ಬಿಲ್ಲಿ.
ಬರೀ ಇಂಥದೆಯಾ?
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಾಯ್ ಫ್ರೆಂಡ್ಸ್, ಬರ್ರಿ ಬರ್ರಿ ಬರ್ರಿ, ಎಲ್ಲರೂ ಬರ್ರಿ, ನಮ್ಮ ಊರ ಹೊಸ ತೇರನ್ನು ನೋಡಿ ಬರ್ರಿ ಬರ್ರಿ.
ಬರ್ರಿ ಬರ್ರಿ
ಜೈ ಶ್ರೀರಾಮ್, ಶ್ರೀ ದುರ್ಗಮ್ಮ ದೇವಿ ಆಶೀರ್ವಾದದಿಂದ
ಜೈ ಶ್ರೀರಾಮ್. ಮೊಟ್ಟ ಮೊದಲನೇ ಬಾರಿಗೆ ರಥ ಬರ್ತಾ ಇದೆ.
ಹಾ, ಬರ್ತಾ ಇದೆ. Gadag ಜಿಲ್ಲೆ gajendragada ತಾಲೂಕು ಡಿನ್ನೂರು ಗ್ರಾಮದಲ್ಲಿ ಇಪ್ಪತ್ತೇಳನೇ ತಾರೀಕಿನ ಜಾತ್ರೆ ಇದೆ. ಹಾಗಾಗಿ ಎಲ್ಲರೂ ಹಿರಿಯರು ಮತ್ತೆ ಯುವಕರು ಎಲ್ಲರೂ ಬರ್ಬೇಕಂತ ಹೇಳಿ ನಿಮ್ಮಲ್ಲಿ ತಮ್ಮ
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕಳಿಯ ವಿನಂತಿ.
ಹಾ,
ನಾನು ಹಿಂಗೆ ಹೆಂಗ್ ಅನ್ಸತೈತಿ ನಮ್ಮ ಊರಾಗ ತೇರ್ ಬರತೈತಿಲ್ಲ?
ನಮಗಂತೂ ಖುಷಿ ಆಗಿರುವಂತ ವಿಷಯ ನೋಡಪ್ಪ ಇದು. ಬೇರೆ ಊರಿಗೆ ಹೋದಾಗೆಲ್ಲ ತೇರ್ ನೋಡ್ತಿದ್ವಿ, ನಮ್ಮ ಊರಾಗ ಯಾವ ಬರ್ತ ನಮ್ಮ ಊರಾಗ ಯಾವ ಬರ್ತಾ ಅಂತ ಅನ್ಕೊಂತಿದ್ದೀವಿ. ಹಾಗಾಗಿ ಇವತ್ತು ಬಂದಿರೋದು ನೋಡಿದ್ರೆ ನಮಗೆ ಬಹಳ ಹೆಮ್ಮೆ ಅನ್ಸುತ್ತೆ, ಬಹಳ ಖುಷಿ ವಿಚಾರ ಇದು.
ಖುಷಿ, ಭಾಳ ಖುಷಿ.
ಭಾಳ ಖುಷಿ ಅಂದ್ರೆ ತಡ್ಕೊಳಕ್ ಆಗ್ತಾ ಇಲ್ಲ.
ಸರಿ ಬಿಡು.
ಈಗ ಕುಂಭವನ್ನು ನೋಡಿ ಮತ್ತೆ ಒಳ್ಳೆ ಆರತಿಯನ್ನು ನೋಡಿ.
Hold me close till I get up. Time is barely on our side. I don't wanna waste what's left. The storms we chase are leading us.
ತೋರಿಸ್ತೇನೆ ಆಮೇಲೆ ನಿಮಗೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ನಮ್ಮ ಊರು ಬರ್ತಿರುವ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
Highways till my shadow turns to sun rays, and on and on we'll go, through the and love is all we'll ever trust. Yeah, no, I don't wanna waste what's left. And on and on, wastelands through the highways, and on and on.
ನಮ್ಮೂರಿಗೆ ಹೊಸ ತೇರನ್ನು ತಂದ್ವಿ. ಏ ನಮ್ಮ ಡಿಂಗರ್ ಬಿಲ್ಲಿ.
ಬರೀ ಇಂಥದೆಯಾ?
ನೋಡಿ ಫ್ರೆಂಡ್ಸ್, ನಮ್ಮೂರಾಗ ಹೊಸ ತೇರು ಬಂದೈತೆ, ಎಷ್ಟು ಖುಷಿ ಆಗಿದ್ದಾನೆ ಅವನು.
ಮಾವ, ಮತ್ತೆ ಊರಿಗೆ ಹೊಸ ತೇರು ಬಂದೈತಿ, ಹೆಂಗ ಅನ್ಸೈತಿ ನಿನಗ?
ನಮಗೆ ಭಾಳ ಸಂತೋಷ ಆಗೈತಿ. ನಮಗೆ ಒಂದು ದಿಂಡ್ರಿಗೆ ಒಂದು ತೇರು ಬಂದೈತೆ ಅಂದ್ರೆ ಅದೊಂದು ಕಳನ ಬೇರೆ ಆಗೈತಿ. ಭಾಳ ಹೆಮ್ಮೆ ಅನ್ಸೈತಿ.
ಹೌದೌದು. ಹಾಗಾದ್ರೆ ಮತ್ತೆ ಇದೇ ತರ ಮತ್ತೆ ಬೇರೆ ಊರಲ್ಲೆಲ್ಲ ನೀವು ಜಾತ್ರೆ ನೋಡಿದಿರಿ, ಮತ್ತೆ ಬಂದೈತಲ್ಲ, ನಿಮಗೆ ಇದು ಹೆಂಗ ಅನ್ಸಾಕಂತೈತಿ?
ಬೇರೆ ಊರಿಗಿನ್ನ ನಮ್ಮ ಊರಿಗೆ ಬಂದಿದ್ದು ನಮಗೆ ಭಾಳ ಸಂತೋಷ ಆಗೈತಿ. ಬೇರೆ ಊರು ನೋಡಿರ್ತೀವಿ, ಆದ್ರೆ ಅಷ್ಟೊಂದು ನಮ್ಗೆ ಇಂಟ್ರೆಸ್ಟ್ ಆಗಿರಲಿಲ್ಲ. ಇದೇ ರೀತಿ ನಮ್ಮ ದಿಂಡ್ರಿಗೆ ಒಂದು ಒಳ್ಳೆಯ ಕಾರ್ಯಕ್ರಮ ಬರಲಿ, ಒಳ್ಳೇದು ಆಗಲಿ ಅಂತೇಳಿ ಬಯಸ್ತೀವಿ.
ಆಯ್ತಾಯ್ತು. ಹಾಗಾದ್ರೆ ಮತ್ತೆ ಈ ಜಾತ್ರೆಯನ್ನು ಮತ್ತೆ ಯಾವಾಗ ಸ್ಟಾರ್ಟ್ ಮಾಡ್ತೀರಿ? ಯಾವಾಗ ಈ ಜಾತ್ರೆ ಮತ್ತೆ?
ಜಾತ್ರೆ ನೋಡ್ರಿ, ನಮ್ಮದು ಜಾತ್ರೆ ಇರೋದು ಫೆಬ್ರವರಿ ಇಪ್ಪತ್ತೊಂದಕ್ಕೆ ಚಾಲುವಾಗಿ ಇಪ್ಪತ್ತೈದಕ್ಕೆ ಎಂಡ್ ಆಗುತ್ತೆ.
ಹಾ.
ಇಪ್ಪತ್ತೊಂದನೇ ತಾರೀಕು ನಮ್ಮದು ಉಡಿ ಆಗತ್ತೆ. ಇಪ್ಪತ್ತೆರಡನೇ ತಾರೀಕು ಬ್ಯಾಟ್ ಆಕೈತಿ. ಇಪ್ಪತ್ತ್ಮೂರನೇ ತಾರೀಕು ತೇರು ಆಕೈತಿ.
ಹಾಗಾದ್ರೆ ಮತ್ತೆ ಈಗ ಹಾಗಾದ್ರೆ ದೊಡ್ಡ ಪ್ರಮಾಣದಾಗ ಆಗತ್ತ ಅನ್ಸುತ್ತೆ ಎಲ್ಲ ಜಾತ್ರೆ ಇದು.
ಹೌದು ಹೌದು ರೀ. ಇದು ಏನು ಸಣ್ಣ ಪ್ರಮಾಣದ ಜಾತ್ರೆ ಅಲ್ರಿ, ದೊಡ್ಡ ಪ್ರಮಾಣದ ಜಾತ್ರೆ. ಈಗ ಯಾಕಂದ್ರೆ ಎಲ್ಲ ಕಡೆಯಿಂದ ಜನ ಸೇರ್ತೈತಿ, ಒಂದು ಕಡೆ ಅಂತಲ್ಲ, ಎಲ್ಲ ಕಡೆಯಿಂದ ನಮ್ಮ ಹಲವಾರು ರಾಜ್ಯಗಳಿಂದ ನಮ್ಮ ಜನ ಬರ್ತೈತಿ ಇದಕ್ಕೆ.
ಹ್ಮ್. ಹೌದೌದು. ಬ್ಯಾಟಿ ಜಾತ್ರೆ ಅಂದ್ರು ಮತ್ತೆ ಜೋರ್ ಐತಿ, ಮತ್ತೆ ಅಡ್ಡೆಲ್ಲ ಹಾಗಾದ್ರ ಫುಲ್ ಜೋರ್ ಐತಿ ಹಾಗಾದ್ರೆ.
ಏ ಪಕ್ಕಾ ಜೋರು ಐತಿ.
ಹಾಯ್ ಫ್ರೆಂಡ್ಸ್, ಈಗ ನೋಡಿ ದಿಂಡೂರು ಗ್ರಾಮದಲ್ಲಿ ಹೊಸ ತೇರನ್ನು ತಂದಿದ್ದಾರೆ. ಅವ್ರು ಅಂತಿದ್ದಾರೆ, ಬುದ್ಧಿ ಬುದ್ಧಿವಂತಿ ಲಮಾಣಿ ಅವರು ಹೇಳ್ತಿದ್ದಾರೆ, ಭಯಂಕರ ಈ ಸಲ ಜಾತ್ರೆಯನ್ನು ಫುಲ್ ಜೋರಾಗಿ ಮಾಡ್ತಾರಂತೆ ಹೇಳ್ತಾ ಇದ್ದಾರೆ. ಎಲ್ಲರೂ ಬನ್ನಿ ಫ್ರೆಂಡ್ಸ್, ನೋಡಿ ನಮ್ಮೂರ್ ಜಾತ್ರೆ ಒಮ್ಮೆ ಹೇಗಿದೆ ಅಂತ ಹೇಳಿ. ನಮ್ಮೂರಿಗೆ ಹೊಸ ತೇರು ಬಂದೈತಿ.
ನಮ್ಮಲ್ಲಿ ಫುಲ್ ಗಿಚ್ಚಿ ಗಿಲಿಗಿಲಿ ಆಗೈತಿ ನೋಡ್ರಿ ಈ ತೇರು ಬಂದಿಂದ, ಹೊಸ ತೇರು.
ನಾಟಕ ಗೀಟಕ್ ಏನಾರ ಇಟ್ಟಿರ ಮತ್ತೆ?
ನಾಟಕ ವಿಶೇಷವಾಗಿ ಮೂರು ನಾಟಕ ಅದಾವು.
ಆ ಯಾವ್ಯಾವ?
ಇಪ್ಪತ್ತೊಂದು, ಇಪ್ಪತ್ತೊಂದು, ಇಪ್ಪತ್ತೆರಡಕ್ಕೆ ಒಂದು ದಿನ ಎರಡು ಐತಿ, ಒಂದು ದಿನ ಒಂದೇ ಐತಿ.
ಹಾ.